ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು chole bhature ಮಾಡೀವ್ರಿ. Chole bhature ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ್ರಿ. ನಾವು ಏನೇನು ಹಾಕಿದೀವಿ, ಯಾವ ರೀತಿ ಮಾಡಿದೀವಿ ಅನ್ನೋದು ಇಲ್ಲೇ ತೋರಿಸ್ತೀವ್ರಿ. ಅದನ್ನು ನೋಡೋಣ ಬರ್ರಿ ಇಲ್ರಿ. ಈಗ ನೋಡ್ರಿ, ಇಲ್ಲಿ ಇದನ್ನು ಇದೊಂದು ಕಾಟನ್ ಬಟ್ಟೆ ಐತ್ರಿ. ಕಾಟನ್ ಬಟ್ಟೆಗೆ ಒಂದು ಚಮಚದಷ್ಟ ಚಾ ಪುಡಿ ಹಾಕಿವ್ರಿ. ಚಾ ಪುಡಿ ಯಾವ್ದಿದ್ರು ತಗೋರಿ, ನೀವು ಯಾವ್ದು ಯೂಸ್ ಮಾಡ್ತೀರಿ ಅದನ್ನ ತಗೋರಿ. ಇಲ್ಲಿ ಕಡ್ಲಿ ಕಾಳ ನೆನೆ ಇಟ್ಕೊಂಡಿದ್ವಿ ನೋಡ್ರಿ ನಾವು. ಇವು ಜವಾರಿ ಕಡ್ಲಿ ಅದಾವ್ರಿ. ಅವು ಅಣ್ಣಿಗೇರಿ ಕಡ್ಲೆ ಆದ್ರೂ ನಡಿತಾವ್ರಿ, ಜವಾರಿ ಕಡ್ಲೆ ಆದ್ರೂ ನಡಿತಾವ್ರಿ. ಇಲ್ಲಿ ಚಾ ಪುಡಿ ಕಟ್ಟಿಟ್ಟಿದೀವ್ರಿ ಅದನ್ನ. ಇದು ಚಕ್ಕಿ ಐತ್ರಿ. ಇವು ಲವಂಗ ಅದಾವ್ರಿ. ಇವು ಎರಡ ಪಲಾವ್ ಎಲೆ ಅದಾವ್ರಿ. ಇವು ಮೆಣಸಿನ ಕಾಳು ಅದಾವ್ರಿ, ಒಂದು ನಾಲ್ಕರಿಂದ ಐದು. ಇದು ಖಾರದ ಪುಡಿ ಐತ್ರಿ. ಇದೊಂದು ಸ್ವಲ್ಪ ಅರ್ಶಿನ ಪುಡಿ ಐತ್ರಿ. ಇದು ಒಂದು ಈಟ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಒಂದು ಈಟ್ ಸೋಡಾ ಹಾಕಿವ್ರಿ, ಅಗ್ದಿ ಈಟ. ಇಲ್ಲಿ ಎರಡು ಗ್ಲಾಸ ನೀರು ಹಾಕಿವ್ ನೋಡ್ರಿ ನಾವು, ಚಲೋ ತಂಗ ಕುದಿಬೇಕಾದ್ರೆ. ಇದು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ ನೋಡ್ರಿ, ಅಡುಗೆ ಎಣ್ಣೆ. ಈ ರೀತಿ ಹಾಕಿಸಿಂದ ಮುಚ್ಚೆ ಇಟ್ಟು ಬಿಡೋದ್ರಿ ಇತ್ರನ ಗ್ಯಾಸ್ ಮ್ಯಾಲ. ಇಲ್ಲಿ ಎರಡು ಟೊಮೆಟೊ ತೊಗೊಂಡಿವ್ರಿ ನಾವು. ಎರಡು ಟೊಮೆಟೊ ಆದ ನಂತರ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡೀವ್ರಿ. ಇದು ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಆದ ನಂತರ ಇದು ಒಂದೆರಡು ಪುದೀನ ಅದಾವ್ರಿ. ಇವು ಬೆಳ್ಳುಳ್ಳಿ ಅದಾವ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಹಾಕಿ ಈ ರೀತಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದೀವಿ ನೋಡ್ರಿ. ಇಲ್ಲಿ ಇಲ್ಲಿ ಬೇರೆ ಒಂದು ಪಾತ್ರೆ ತೊಗೊಂಡು ಒಂದು ಚಮಚೆ ಖಾರ ಹಾಕಿವ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ. ಅರ್ಶಿನ ಪುಡಿ ಆದ ನಂತರ ಧನಿಯಾ ಪೌಡ್ರ್ ಐತ್ರಿ. ಇದು ಸಾಂಬಾರು ಪೌಡ್ರ್ ಐತ್ರಿ. ಇದಕ್ಕೆ ಒಂದು ಕಪ್ಪಿನಷ್ಟು ಒಂದು ಸಣ್ಣ ಹೊಟ್ಟೆ ರೀ. ಇದು ಸಣ್ಣ ಹೊಟ್ಟೆಯಲ್ಲಿ ಒಂದು ಹೊಟ್ಟೆ ಮೊಸರು ಹಾಕಿವ್ರಿ ನೋಡ್ರಿ. ಈಗ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು ಎಲ್ಲ ಥರ ಮಸಾಲೆ. ಅದ ಕಪ್ನ್ಯಾಗನ ಮತ್ತೊಂದು ಸ್ವಲ್ಪ ನೀರು ಹಾಕಿ ಚಲೋ ತಂಗೆ ತಿರುವಾಡಿ ಸುರಿ ಬಿಡುದ್ರಿ. ಪೂರ್ಣ ಎಲ್ಲ ಮೊಸರಿನ ಕಣ್ಣು ಹೋಗುವರೆಗೆ ತಿರುವಾಡ್ಕೋಬೇಕ್ರಿ ಚಲೋ ತಂಗೆ. ನೋಡ್ರಿ, ಈಗ ಈ ರೀತಿ ನಾವು ತಿರುವಾಡಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಕಾಳ ಕುದ್ದಾವು. ಕುದ್ದಿಂದ ಈ ರೀತಿ ಅದು ಚಾ ಪುಡಿ ಗಂಟ ತೆಗೆದು ಬಿಡುದ್ರಿ ಅದನ್ನ ಮಾತ್ಲೆ. ಇವು ನೋಡ್ರಿ, ಮಸಾಲೆ ಒಬ್ಬೊಬ್ರಿಗೆ ಇಷ್ಟ ಅನ್ಸೋದಿಲ್ಲ ನೋಡ್ರಿ. ಈಗ ಈ ರೀತಿ ಕಡ್ಲಿ ಕಾಳು ಕುದ್ದಿರ್ಬೇಕ್ರಿ, ಅಂದ್ರೆ ಚಲೋ ಟೇಸ್ಟ್ ಅನಿಸ್ತೈತ್ರಿ. ಇವು ಪಲಾವ್ ಎಲೆ ಏನೈತಿ ಈ ರೀತಿ ತೆಗೆದು ಬಿಡುದ್ರಿ ಕುದ್ದಿಂದ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಇಲ್ಲೇ ಜೀರಿಗೆ ಹಾಕಿದೀವ್ರಿ.
ಜೀರಿಗೆ ಆದಿಂದ ಸಣ್ಣಂಗೆ ಕಟ್ ಮಾಡಿ ಇಟ್ಟಂತ ಒಂದ ಅಂದ್ರೆ ಒಂದ ಉಳ್ಳಾಗಡ್ಡಿ ಸೇರ್ಸಿವ್ರಿ. ಉಳ್ಳಾಗಡ್ಡಿ ಪೂರ್ಣ ಇದಾಗುವರೆಗೆ ಕರ್ಕೋಬೇಕ್ರಿ. ಇಲ್ಲಿ ಎರಡು ಮೆಣಸಿನ್ಕಾಯಿ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕಿದೀವ್ರಿ. ನೋಡ್ರಿ ಈಗ ಅದು ಪೂರ್ಣ ಉಳ್ಳಾಗಡ್ಡಿ ಇದಾದಿಂದ ಇಲ್ಲಿ ಅದ ಟೊಮೆಟೊ, ಹಸಿ ಶುಂಠಿ ಎಲ್ಲ ಥರ ಮಿಕ್ಸಿಗೆ ಹಾಕೊಂಡ್ ಬಂದಿದ್ದಿರ್ಲೆ ಅದನ್ನ ತಂದು ಸೇರ್ಸೋದ್ರಿ. ಅದಾದಿಂದ ಇಲ್ಲೇ ಸಪ್ರೇಟ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವ್ರಲ್ಲ ಮೊಸರಿನ್ಯಾಗ, ಅದನ್ನ ತಂದು ಸೇರ್ಸೋದ್ರಿ. ಅಂದ್ರೆ ಚಲೋ ಅನಿಸ್ತೈತಿ. ಈ ರೀತಿ ಕಲರ್ ಬರುವರೆಗೂ ಚಲೋ ತಂಗಿ ಇದನ್ನ ಮಾಡ್ಕೊಂಡ್ರಿ. ಇಲ್ಲಿ ಕುದ್ದಂತ ಕಡ್ಲಿಕಾಳು ತಂದ ಸೇರ್ಸಿದ್ವಿ ನೋಡ್ರಿ. ಆ ಚಾ ಪುಡಿ ಗಂಟು ಕಟ್ಟಿ ಇಡೋದ್ರದಿಂದ ಒಂಥರ ಪಲ್ಯ ಘಮ ಭಾರಿ ಬೆಸ್ಟ್ ಬರ್ತೈತ್ರಿ. ಅದಕ್ಕೆ ಟಿಪ್ಸನ ಅದ ರೀ ಅದು. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ. ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟು ಬಳೋತಾನ ಹಿಂಗೆ ಆಗುವರೆಗೆ ಕುದಿಸ್ಬೇಕ್ರಿ ಇದನ್ನ. ನೋಡ್ರಿ ಇಲ್ಲಿ ಎಷ್ಟು ನೀರ್ ಇದ್ದದ್ದು ಹೋಗಿ ಎಷ್ಟು ಕಡಿಮೆ ಆತ ಅನ್ನೋದ್ರಿ. ಈ ರೀತಿ ಗಟ್ಟಿ ಆಗ್ಬೇಕ್ರಿ, ಅಲ್ಲಿವರೆಗೆ ಕುದಿಸ್ಕೋಬೇಕು. ನೋಡ್ರಿ ಈಗ chole bhature ಮಾಡೋದಕ್ಕೆ ಈ ರೀತಿ ಪಲ್ಯ ಭಾರಿ ಟೇಸ್ಟ್ ರೀ ಇದು. ನೋಡ್ರಿ ಇಲ್ಲಿ ಪಲ್ಯ ಅಂತೂ ರೆಡಿ ಆಯ್ತು, ಸೈಡ್ ತೆಗೆದು ಇಟ್ಟಿವ್ರಿ ಅದನ್ನ. ಇದು ಎರಡು ಕಪ್ ಮೈದಾ ಹಿಟ್ಟೈತ್ರಿ, ಅರ್ಧ ಕಪ್ ರವಾ ಹಾಕಿವ್ರಿ ನಾವು. ನೋಡ್ರಿ ಇಲ್ಲೇ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಒಂದು ಚಮಚೆ ಸಕ್ಕರೆ ಹಾಕಿದೀವ್ರಿ. ಇವು ಅಜ್ವಾನ್ ಅದಾವ್ರಿ, ಅಗ್ದಿ ಒಂದು ಈಸ ಅಜ್ವಾನ್ ಅದಾವ್ರಿ ಅವು. ಅಜ್ವಾನ್ ಆದ್ರ ನಂತರ ಇದು ಕಸೂರಿ ಮೆಂತ್ಯ ರೀ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಕೈಯಾಗ ತಿಕ್ಕೆ ನೋಡ್ರಿ. ಇಷ್ಟ ಆದಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ ಫಸ್ಟ. ನೋಡ್ರಿ ಮಿಕ್ಸ್ ಮಾಡ್ಕೊಂಡ ಹಾಲು ಹಾಕ್ಯಕ್ಕೆ ನಾದ್ಕೊಂಡಿವ್ರಿ. ಅಷ್ಟು ಒಂದು ಕಪ್ ಹಾಲಂತೂ ತೊಗೊಂಡಿವ್ರಿ. ಆ ನಂತರ ಸಾಲಿಲ್ಲ ಅಂದ್ರೆ ಏನೈತಿ, ನೀರು ಹಾಕಿ ನಾದ್ಬೋದ್ರಿ. ನೋಡ್ರಿ ಈಗ ನಾವು ಸ್ವಲ್ಪ ಹಿಟ್ಟ ಎಷ್ಟು ಮಿದು ಇಟ್ಕೋತೀವ್ರಲ್ಲ ಅಷ್ಟ ಪುರಿ ಉಬ್ಬಿ ಬರ್ತಾವ್ರಿ. ನೋಡ್ರಿ ಈಗ ಈ ರೀತಿ ನಾದ್ಕೊಂಡ ಇಲ್ಲೇ ಒಂದು ಪಾತ್ರೆ ಒಳಗೆ ಮುಚ್ಚಿಟ್ಟು ಬಿಟ್ಟಿವ್ರಿ ನಾವು ಒಂದು ಅರ್ಧ ಗಂಟೆ ಮುಚ್ಚಿಟ್ಟಿಂದ ನೋಡ್ರಿ ಇದು ಈಗ ತಕೊಂಡು ತೋರ್ಸಾಕತ್ತೀವಿ ಇಲ್ಲಿ ಯಾವ ರೀತಿ ಹಿಟ್ಟು ಹದ ಆಗೈತೆ ಅನ್ನೋದು. ನೋಡ್ರಿ ಇಷ್ಟ ಆದ್ರೆ ಮುಗಿದು ಬಿಡ್ತ್ರಿ ಇದು. ನೋಡ್ರಿ ಇಲ್ಲೇ ಉಳ್ಳಿ ಮಾಡ್ಕೊಂಡ ಈಗ ಲಡ್ಸು ತೋರಿಸ್ತೀವಿ ನೋಡ್ರಿ ಇಲ್ಲಿ.
ಇಷ್ಟೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಂಗ ಬರ್ಸನ್ ಕಟ್ಟಿ ಮೇಲಾದ್ರೂ ಲಟ್ಟಿಸ್ಬೋದ್ರಿ, ನಾವು ತಗಡ್ ಮೇಲೆ ಲಟ್ಸಾಕ್ತೀವ್ರಿ. ನೋಡ್ರಿ ಈಗ ಈ ರೀತಿ ಉದ್ದಕ್ಕ ಲಟ್ಟಿಸ್ಕೋಬೇಕ್ರಿ. ಇದಕ್ಕೆ ಚೋಲಾ ಭಟ್ರ ಅಂದ್ರನ ಉದ್ದ ಆಗ್ಬೇಕ್ರಿ ಇವು, ಅಂದ್ರೆ ಚಂದ ಅನಸ್ತಾವ್ರಿ. ನೋಡ್ರಿ ಈ ರೀತಿ ಲಟ್ಟಿಸಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಮತ್ತೊಂದು ಲಟ್ಸು ತೋರ್ಸಾಯ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ನಾದಿದಂಥ ಹಿಟ್ಟ ಅಷ್ಟು ಇದೇ ರೀತಿನ ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ ಇಷ್ಟು ಮಾಡಿಬಿಟ್ರೆ ಮುಗೀತ್ರಿ. ಇಲ್ಲಿ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಅಂತೂ ಕಾದೈತ್ರಿ. ಲಟ್ಸಿದಂತ್ರ ಚೋಲ ಭಟ್ರ ತಂದು ಹಾಕಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ ಇವ ಗುಂಡು ಲಟ್ಸಿದ್ರ ಪುರಿ ಆಕಾವ್ರಿ. ಈ ರೀತಿ ಲಟ್ಸಿದ್ರ ಆ ಕಡ್ಲಿಕಾಳ ಇದಕ್ಕ ಇದಕ್ಕ ಇದಕ್ಕತ್ರಿ, ಇದು ಚೋಲ ಭಟ್ರ ಆತಾರ್ರಿ. ನೋಡ್ರಿ ಈಗ ಯಾವ ರೀತಿ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ ಇಲ್ಲಿ. ಅದು ಎಣ್ಣೆ ಒಳಗೆ ಬಿಟ್ಟು ಗುಪ್ಲೆ ಒಂದು ಸ್ವಲ್ಪ ಹಿಂಗ ಅದಕ್ಕೆ ಒಂದು ಈಟ್ ಭಾರ ಹಾಕುದ್ರಿ, ತಾನ ಉಬ್ಬಿ ಬರ್ತಾವ್ರಿ ಈ ರೀತಿ. ನೋಡ್ರಿ ಈಗ ರೆಡಿ ಆಗೈತಿ ನೋಡ್ರಿ. ಇನ್ನ ತೆಗಿತೀವಿ ಇದನ್ನ ಯಾವ ರೀತಿ ಆಗೈತಿ ಅನ್ನೋದು ನೋಡ್ರಿ. ಸೇಮ್ ಹೋಟೆಲ್ದಾಗ ಏನು ಕೊಡ್ತಾರಲ್ಲ ಅದ ರೀತಿನ ಮಾಡೀವ್ರಿ ನಾವು ಇವತ್ತ. ನೋಡ್ರಿ ಈಗ ಇದೇ ರೀತಿನ ಅಷ್ಟು ಉಬ್ಬ್ಯಾವ್ರಿ. ನೋಡ್ರಿ ಈ ರೀತಿ ಒಂದ್ ಒಂದ್ ಮೇ ಉಬ್ಬಿದಿಂದ ತಿರುವಿ ಹಾಕಿ ಬಿಡುದ್ರಿ. ತಿರುವಿ ಹಾಕಿ ಏನೈತಿ ತೆಗ್ದ ಬಿಡುದ್ರಿ ಅವತ್ರನ. ನೋಡ್ರಿ ಇಷ್ಟು ಹೊಳಸ್ಯಾಡಿ ಹೊಳಸ್ಯಾಡಿ ತೆಗ್ದಿವಿ ಅಂದ್ರ ಮುಗೀತ್ರಿ. ದನಿ ಒಂದ್ ಸ್ವಲ್ಪ ಪರ್ಕ್ ಆಗೈತ್ರಿ, ನೆಗಡಿ ಬಂದೈತಿ, ಅದ್ರ ದಶಿಂದ ಒಂದ್ ಸ್ವಲ್ಪ ಕಗ್ಗ ಅನ್ಸಾತತ್ರಿ ದನಿ. ನೋಡ್ರಿ ಈಗ ರೆಡಿ ಆಗ್ಯಾವ್ರಿ ಇಲ್ಲಿ. ಇವು ಒಂದ ಬಟಾಟಿ ಕಟ್ ಮಾಡಿ ಇಟ್ಟಿದ್ದೀವ್ರಿ, ಹಸಿ ಬಟಾಟಿ ಮ್ಯಾಗಿನ ಸೊಪ್ಪಿ ಎಲ್ಲ ತೆಗದ ಈ ರೀತಿ ಎಣ್ಣೆ ಒಳಗ ಕರ್ಕೋಬೇಕ್ರಿ. ಇವನ್ನ ಕೆಂಪು ಬಣ್ಣ ಬರುವವರೆಗೂ ಕರ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನಾವು ಕರಿದು ತೋರ್ಸಾತ್ತೀವ್ರಿ. ನೋಡ್ರಿ ಈಗ ಹಾಕು ಮಂದಿ ಹೆಂಗಿದ್ದು ಈಗ ಯಾವ ರೀತಿ ಅದು ನೋಡ್ರಿ. ಇಷ್ಟ ಆಗುವರೆಗೂ ಕರ್ಕೋಬೇಕ್ರಿ ಎಣ್ಣೆಯಾಗ. ನೋಡ್ರಿ ಈಗ ಇದನ್ನು ತಂದ್ ಕೇಸಿಂದ ಆ ಪಲ್ಯ ಒಳಗೆ ಸೇರಿಸಿ ಬಿಡುದ್ರಿ. ನೋಡ್ರಿ ಸೇರಿಸಿ ಕೇಸಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋದ್ರಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆತ್ರಿ ಇದು. ಇಷ್ಟೆಲ್ಲ ಆದಿಂದ ಇದಕ್ಕೆ ಇನ್ನೂ ಒಂಥರ ಹಾಕೋದೈತ್ರಿ. ಇಲ್ಲಿ ನೋಡ್ರಿ ಇದು ಲಿಂಬು ಐತ್ರಿ, ಒಂದು ಸ್ವಲ್ಪ ಹಾಕೋರು ಲೆಂಬನ್ ಇದನ್ನ ಹಾಕ್ತಾರ್ರಿ ಪುಡಿ. ನಾವು ಅದಿಲ್ದಕ್ಕೆ ನಿಂಬೆ ಹಣ್ಣನ್ನ ಹಿಂಡೀವ್ರಿ. ಇಲ್ಲಿ ನೋಡ್ರಿ, ಸರ್ವ್ ಮಾಡಾಕತ್ತೀವಿ ಪ್ಲೇಟಿಗೆ. ನೋಡ್ರಿ, ಈಗ ಇಲ್ಲಿ ಚೋಲ ಭಟ್ರ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಅಲ್ಲಿ ಸೈಡ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ. ಇಲ್ಲಿ ಎಲ್ಲ ಥರ ಹಚ್ಚಿದೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.